ದೇವರು ವರ ಕೊಟ್ಟರೂ ಪೂಜಾರಿ ವರ ನೀಡಲಿಲ್ಲ ಅನ್ನೋ ಮಾತು ನೀವು ಕೇಳಿರಬಹುದು. ಈ ಮಾತು ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ಹಾಸ್ಟೆಲ್ಗೆ ಹೇಳಿ ಮಾಡಿಸಿದಂತಿದೆ. ಯಾಕೆ ಅಂತೀರಾ? ಸರ್ಕಾರ ವಿದ್ಯಾರ್ಥಿಗಳಿಗಾಗಿ ಎಲ್ಲ ಸೌಲಭ್ಯ ನೀಡಿದರೂ ಅಲ್ಲಿನ ವಾರ್ಡನ್ ಮಾತ್ರ ಏನೂ ನೀಡದೆ ಮಕ್ಕಳನ್ನು ಕಾಡಿಸುತ್ತಿದ್ದಾರಂತೆ. ಅಷ್ಟೇ ಅಲ್ಲ, ಪ್ರತಿನಿತ್ಯ ಹುಳ ಇರೋ ಊಟ ಮಕ್ಕಳಿಗೆ ನೀಡುತ್ತಿದ್ದಾರಂತೆ. ಇದರಿಂದ ಬೇಸತ್ತ ಮಕ್ಕಳು ಮಾಧ್ಯಮದ ಮೊರೆ ಹೋಗಿದ್ದಾರೆ. ಉನ್ನತ ಶಿಕ್ಷಣ ಸಚಿವರ ಜಿಲ್ಲೆಯಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ನರಕ. ಇದು ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ನಂತರದ ಪದವಿ ಬಾಲಕರ ವಿದ್ಯಾರ್ಥಿ ನಿಲಯ. ಈ ಹಾಸ್ಟೆಲ್ನಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಸತಿ ಪಡೆದಿದ್ದಾರೆ. ಹೊರಗುತ್ತಿಗೆಯ ವಾರ್ಡನ್ ಹಾಗೂ ಅಡುಗೆ ಸಹಾಯಕರು ಸೇರಿದಂತೆ ಒಟ್ಟು ಎಂಟು ಜನರನ್ನು ಹಾಸ್ಟೆಲ್ ನಿರ್ವಹಣೆಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನೇಮಿಸಿರುತ್ತಾರೆ. ಆದರೂ ಹಾಸ್ಟೆಲ್ನಲ್ಲಿ ಕಳಪೆ ಗುಣಮಟ್ಟ ಹಾಗೂ ಅವ್ಯವಸ್ಥಿತವಾದ ಊಟದಲ್ಲಿ ಹುಳುಗಳು ಪತ್ತೆಯಾಗಿದ್ದು, ಗಾಬರಿಯಾದ ವಿದ್ಯಾರ್ಥಿಗಳು ವಾರ್ಡನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ದೃಶ್ಯ ಕಂಡುಬಂದಿದೆ. ಎಂಜಿ ರಸ್ತೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ಮಂಗಳವಾರ ರಾತ್ರಿ ವಿದ್ಯಾರ್ಥಿಗಳಿಗೆ ಮೆನ್ಯೂ ಚಾರ್ಟ್ ಪ್ರಕಾರ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಚಿಕನ್ ನೀಡಬೇಕಾಗಿದೆ. ಆದರೆ ಚಿಕನ್ ಬಿರಿಯಾನಿ ನೀಡಿದ್ದು ಚಿಕನ್ ಪೀಸ್ ಇಲ್ಲ, ಅನ್ನ ಮುದ್ದೆಯಾಗಿದೆ. ಜೊತೆಗೆ ಮೊಸರು ಬಜ್ಜಿ ನೀಡಿದ್ದು ಅದರಲ್ಲಿ ಬರೀ ನೀರಿದೆ, ತಿನ್ನಲು ರುಚಿ ಇಲ್ಲವೆಂದು ವಿದ್ಯಾರ್ಥಿಗಳು ಬಕೆಟ್ಗೆ ಎಸೆದಿದ್ದಾರೆ.
ಇಲ್ಲಿ ಊಟ ಯಾವಾಗ ಯಾವಾಗೂ ಈ ಹಾಸ್ಟ್ಲಲ್ಲಿ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಹುಳುಗಳು ಬೀಳ್ತವೆ. ಹುಳುಗಳು ಬಿದ್ದರೆ ಕೇಳಿದ್ರೆ ಪಕ್ಕೆ ಎತ್ತಾಕ್ಬಿಟ್ಟು ತಿಂದು ಅಂತ ಕೇಳ್ತಾರೆ ಇವರೆಲ್ಲನೂ.
ಸ ಮಹೇಶ್ ಅಣ್ಣನ ಕೇಳಿ, ಮಹೇಶ್ ಅಣ್ಣ ಇವರು ನಮ್ಮ ಇದರಲ್ಲಿ ಇವರಿದ್ದಾರೆ, ವಾಚ್ಮ್ಯಾನ್ ಇದ್ದಾರೆ. ವಾಚ್ಮ್ಯಾನ್ ಕೇಳಿದ್ರೆ ಸರ್ ಹಿಂಗೆಲ್ಲ ಇದೆ ಎಲ್ಲ ಅವರೇ ಬಂದು ಇಲ್ಲೆಲ್ಲ ಬಡಿಸೋದು ಎಲ್ಲ ಮಾಡ್ತಾರೆ. ಅದಕ್ಕೆ ಅವ್ರನ್ನ ಕೇಳಿದ್ರೆ ಸೈಡ್ಗೆ ಎತ್ತಾಕ್ಬಿಟ್ಟು ತಿನ್ನು ಅಂತ ಕೇಳ್ತಾರೆ. ಮತ್ತು ಇವತ್ತೇನಾಗಿದೆ ಅಂದರೆ ನಾನ್ ವೆಜ್ ಊಟ ಮಾಡಿದ್ರು ಇವತ್ತು ಹಾಸ್ಟೆಲಲ್ಲಿ. ನಾನ್ ವೆಜ್ ಊಟ ಫುಲ್ ನಾನ್ ವೆಜ್ ಊಟನೂ ಮೊಸರು ಬಜ್ಜಿ ಮಾಡ್ತಾರೆ ಇವತ್ತು. ಒಂದು ಬಾಳೆಹಣ್ಣು ಕೊಡ್ತಾರೆ. ಮೊಸರು ಬಜ್ಜಿ ಮೊಸರು ಬಜ್ಜಿದಲ್ಲಿ ಇವತ್ತು ಮೊಸರು ಮೊಸರು ಹಾಕೇ ಇಲ್ವೇನೋ ಗೊತ್ತಿಲ್ಲ. ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಮೊಸರು ಹಾಕಿದ್ದಾರೆ. ಒಂದು ಲೀಟ್ರ್ ಮೊಸರು ಹಾಕ್ಬಿಟ್ಟು ಅಷ್ಟೇ ಹಾಕಿರೋದು. ಬೇಕಾಗಿದ್ರೆ ನೋಡ್ತೀವಿ ಬನ್ನಿ, ಒಳಗಡೆ ಇದೆ. ಎರಡು ಎರಡು ಬಕೀಟು ಇನ್ನೂ ಚಲಾಕಿದೆ, ಚಲ್ಲಿದಾರೋ ಇಲ್ಲ ಗೊತ್ತಿಲ್ಲ, ಒಳಗಡೆ ಇದೆ. ಮತ್ತೆ ಇದೇನಿದು ಅನ್ನ ಊಟ ಯಾರೂ ಮಾಡಿಲ್ಲ, ಚೆನ್ನಾಗಿಲ್ಲ, ಎಲ್ಲ ಮುದ್ದು ಮುದ್ದಾಗಿ ಎಲ್ಲ ಮುದ್ದೆ ಮುದ್ದೆ ಆಗಿದೆ. ಯಾರೂ ಊಟ ಮಾಡಿಲ್ಲ. ಇಲ್ಲಿ ಎಲ್ಲಿ ಎಷ್ಟು ಜನ ಇದ್ದಾರೋ ಒಬ್ಬರು ಕೂಡ ಊಟ ಮಾಡಿಲ್ಲ ಸರಿಯಾಗಿ. ನಾವು ಕೇಳಿದ್ವಿ, ನಾವು ಕೇಳಿ ಬಟ್ರನ್ ಕೇಳಿದ್ರೆ ರೆಸ್ಪಾನ್ಸೇ ಇಲ್ಲ. ಬಟ್ರನ್ ಕೇಳಿದ್ರೆ ರೆಸ್ಪಾನ್ಸೇ ಇಲ್ದಿರ ಹೋಗ್ತಾ ಇದ್ದಾರೆ. ಬಡ್ಸ್ಬಿಟ್ಟು ಹೊಲ್ಟೋದ್ರು. ರೆಸ್ಪಾ ಹಣ ಹಣ ಬಾ ಎಷ್ಟು ಮೂರು ಸರಿ ಕಳೆದಿದ್ದೀನಿ ನಾನು, ಹೊಲ್ಟೋದ್ರು. ಅದಕ್ಕೆ ನಾನು ನ್ಯಾಯ ಕೊಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.
ಕಳಪೆ ಗುಣಮಟ್ಟದ ಆಹಾರ, ಊಟದಲ್ಲಿ ಹುಳುಗಳು ಕಂಡು ವಿದ್ಯಾರ್ಥಿಗಳು ಆಕ್ರೋಶ. ಹೀಗೆ ವಸತಿ ನಿಲಯದ ಬಾಲಕರಿಗೆ ನೀಡಿರುವ ಊಟದಲ್ಲಿ ಬಾಲ ಇರೋ ಹುಳುಗಳು ಹಾಗೂ ನುಷಿ ಹುಳುಗಳು ಅನ್ನದಲ್ಲಿ ಕಾಣಿಸಿದ್ದು ಅಡುಗೆ ಸಹಾಯಕನಿಗೆ ತಿಳಿಸಿದರಂತೆ. ಆದರೆ ಇದರಿಂದ ಏನೂ ಪ್ರಯೋಜನವಾಗಿಲ್ಲ. ಇದರಿಂದ ತಮ್ಮ ಪರಿಸ್ಥಿತಿ ಕೇಳುವವರೇ ಇಲ್ಲ ಎನ್ನುವ ಸ್ಥಿತಿಗೆ ತಲುಪಿರುವುದು ಶೋಚನೀಯವಾಗಿದೆ. ಮಕ್ಕಳು ತಿನ್ನುವ ಊಟದಲ್ಲಿ ಹುಳುಗಳು ನಿರಂತರ ಕಾಣಿಸುತ್ತಿದ್ದು, ಅಡುಗೆಗೆ ಬಳಸುವ ತರಕಾರಿ ಕೊಳೆತ ಹಾಗೂ ಸ್ವಚ್ಛತೆ ಇಲ್ಲ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ ವಾರ್ಡನ್ಗೆ ಪ್ರಶ್ನಿಸಿದರೆ ವಿದ್ಯಾರ್ಥಿಗಳಿಗೆ ಹಾರಿಕೆ ಉತ್ತರ ನೀಡಿ ಬೆದರಿಕೆ ಹಾಕುತ್ತಾರೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ.
ಸೊ ವಾರ್ಡನ್ ಸಪ್ರೇಟ್ ಸೈಡಿಗೆ ಕರೆದು, ಇನ್ನು ಎರಡು ದಿನ ಇರ್ತೀನಿ ನಾನು, ವಾರ್ಡನ್ ನಾನು ಹಾಸ್ಟೆಲ್ ಬಿಟ್ಟು ಹೋಗ್ತೀನಿ, ನಾನು ವಾರ್ಡನ್ ಚೇಂಜ್ ಆಗ್ತೀನಿ, ಅಷ್ಟೊತ್ತಿಗೆ ನೀನೇನೋ ಒಂದು ಮಾಡಿ ಗತಿ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು ಸರ್. ಇದೇ ಹೇಳಿದ್ದವರು. ಕೇಳೋಕೆ ಹೋದರೆ ಪ್ರವೀಣ್ ಅಂತ ಸರ್ ವಾಸ್ ವಾರ್ಡನ್ನು. ನಾನು ಯಾಕೆ ಸರ್ ಹಿಂಗೆಲ್ಲ ಮಾತಾಡ್ತೀನಿ ಅಂದರೆ, ನೀನು ನೀನು ಯಾವನು ಸಿಟಿ ಹುಡುಗ ಯಾಕೆ ಮಾತಾಡ್ತೀನಿ ನೀನು, ನಿಂಗೆ ಸೀಟ್ ಕೊಟ್ಟಿರೋದು ಹೆಚ್ಚು, ನಿಂಗೆ ಸೀಟೇ ಇಲ್ಲ ಇಲ್ಲಿ, ಅದು ಯಾರು ಸರ್ ಸೀಟ್ ಕೊಟ್ಟು? ನನಗೆ ಇವಾಗ ಪ್ರೂಫ್ ಇದೆ ಸರ್, ಸೀಟ್ ಬಂದಿರೋದು ಹಾಸ್ಟೆಲ್ ತೋರಿಸ್ತೀನಿ ನಾನು, ಸೀಟ್ ಹಾಸ್ಟೆಲ್ ಇರೋದು ತೋರಿಸ್ತೀನಿ, ಮೂರು ವರ್ಷದಿಂದ ಇದ್ದೀನಿ, ಇರೋದು ಇನ್ನೊಂದು ಆರು ತಿಂಗಳು. ಅದಕ್ಕೆ ಅವ್ರು ಇತ್ಕೊಂಡು ನಾನು ನಿಂಗೆ ಕಳಿಸ್ಬಿಡ್ತೀನಿ, ಇನ್ನು ಎರಡು ತಿಂಗಳು, ಇನ್ನು ಎರಡು ದಿನ ಇರ್ತೀನಿ ಅಷ್ಟೇ, ನಾನು ಎರಡು ದಿನದಲ್ಲಿ ನಿಂಗೆ ಏನೋ ಒಂದು ಗತಿ ಮಾಡ್ತೀನಿ ಅಂತ ಹೇಳ್ತಾರೆ ಸರ್ ಕರೆದ್ಬಿಟ್ಟು.
ಸ್ವಲ್ಪ ಅಕ್ಕಿ ಪ್ರಾಬ್ಲಮ್ ಸರ್. ಇದು ಇವಾಗ ಏನು ಪ್ರಾಬ್ಲಮ್ ಅಂದರೆ ಡಿಪೋ ಅಕ್ಕಿ ಸರ್ ನಮ್ಮದು, ಅದರಿಂದ ಸ್ವಲ್ಪ ಇದಾಗಿದೆ ಅಷ್ಟೇ. ಸಾಂಬಾರಲ್ಲಿ ಏನೇನೋ ಪ್ರಾಬ್ಲಮ್ ಇದೆಯೇನಪ್ಪ?
ಸರ್, ಈ ನಡುವೆ ಸಾಂಬಾರು
ಹಂಗೆ ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಸಾಂಬಾರು ಇಲ್ಲಿ ಯಾರನ್ನಾರು ಯಾರನ್ನಾದ್ರೂ ಕೇಳಿ ಸರ್, ಸಾಂಬಾರು ಯಾರು
ಆಯ್ತು, ಇನ್ನು ಆಯಿತು, ಅಡುಗೆಯವ್ರನ್ನ ಚೇಂಜ್ ಮಾಡಿ ನಾವು ಕರೆಕ್ಟಾಗಿ ಮಾಡಿಸ್ತೀವಿ. ಆಯ್ತು ಸರ್, ಸಾಕು
ಅಲ್ಲ, ಹುಳ ಎಲ್ಲ ಕಾಣಿಸ್ತಿದೆ, ಮಕ್ಳು ಯಾಕೆ ತಿಂತಾರೆ? ನಿಮ್ಮ ಮನೇಲಿ ಇದೇ ತರ ಆದ್ರೆ ನೀವು ತಿಂತೀರಾ?
ಸರ್. ನಾವು ಕ್ಲೀನ್ ಮೂಟೆ ಮೂಟೆ ಅಕ್ಕಿ ಕ್ಲೀನ್ ಮಾಡಿಸ್ತೀವಿ ಸರ್ ನಾವು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನಿಮ್ ಮಕ್ಳಿಗೆ ಇದೇ ತರ ಊಟ ನೀವು ಕೊಡ್ತೀರಾ? ಈಗ ಅದು ಫೋಟೋದಲ್ಲೆಲ್ಲ ಕಾಣಿಸ್ತಿದೆಯಲ್ವಾ, ವಿಡಿಯೋದಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಹುಳ ಇರೋದು.
ಅದು ಇವ ತಿಂಗಳು ಒಂದು ಸರಿ ಆಗುತ್ತೆ ಸರ್ ಅಷ್ಟೇ, ಡೈಲಿ ಇಲ್ಲ ಅದು ಪ್ರಾಬ್ಲಮ್ಮು.
ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ತಟ್ಟೆಯಲ್ಲಿ
ತಿಂಗಳು ಒಂದು ಸರಿ ಸರಪ್ಪ ಪ್ರಶಾಂತ,
ಸರ್?
ಇದೇ ತರ
ಕರೆಕ್ಟಾಗಿ ಹೇಳು.
ತಿಂಗ್ಳಿಗೊಂದ್ಸರಿ ಆದ್ರೂ ತಿಂಗ್ಳಿಗೊಂದ್ಸರಿ ಊಟ ಬಿಟ್ರೆ ಏನು ಸರ್ ಆಗತ್ತೆ
ಆಯ್ತಾಯ್ತು
ನಿಮ್ಮ ತಟ್ಟೆಯಲ್ಲಿ ಇದೇ ತರ ಹುಳ ಸಿಕ್ಕಿದ್ರೆ ನೀವು ತಿಂತೀರಾ?
ಸರ್. ಮನೇಲಂದರೆ ಇಬ್ಬರು ಮೂವರ್ಗೆ ಮಾಡ್ಬೋದು, ಇಲ್ಲಿ ಇನ್ನೂರು ಮಕ್ಳಿಗೆ ಮಾಡೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರಿ,
ಅದೇ ಪ್ರಾಬ್ಲಮ್ ಸರ್. ಅಕ್ಕಿ ಇರೀರಪ್ಪ, ಇಷ್ಟೇ ಸರ್ ನಾವು ಹೇಳೋದು
ಹಾ ಹೇಳಿ ಹೇಳಿ ಹೇಳಿ. ಅಲ್ಲ, ಆ ಹುಳದು ಹಾಯೋದಕ್ಕೇನು
ಸರ್. ಸರ್ ಡೈಲಿ ಕ್ಲೀನ್ ಮಾಡಿಸ್ತಾ ಇರ್ತೀವಿ ಸರ್, ಇವರು ನೋಡ್ತಾ ಇರ್ತೀವಿ, ಏನಪ್ಪ ನೋ ಕ್ಲೀನ್ ಮಾಡ್ತಾ ಇದ್ರಲ್ಲಪ್ಪ
ಸರ್? ಕೆಳಗಡೆ ಹಾಕೊಂಡು ಕ್ಲೀನ್ ಮಾಡ್ತಾರೆ ಸರ್, ಕೆಳಗಡೆ ಹಾಕೊಂಡು ಒಂದ್ ಚೀಲ ಹಾಕೊಳ್ಳಲ್ಲ, ಏನು ಹಾಕೊಳ್ಳಲ್ಲ.
ಸರಿ, ಅನ್ನದಲ್ಲಿ ಊಟದಲ್ಲೆಲ್ಲ ಹುಳ ಕಾಣ್ತಿದೆಯಲ್ವಾ? ಊಟದಲ್ಲೆಲ್ಲ ಹುಳ ಕಾಣ್ತಿದೆಯಲ್ಲ,
ಸರ್. ಅದೇ ಕ್ಲೀನ್ ಡಿಪೋ ಅಕ್ಕಿ ಅಲ್ವಾ ಸರ್, ನಿಮಗೂ ಗೊತ್ತಲ್ವಾ ಡಿಪೋ ಅಕ್ಕಿ ಹೆಂಗದ್ದ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರಿ.
ನಾವು ಆದಷ್ಟು ಕ್ಲೀನ್ ಮಾಡಿಸ್ತಾ ಇದ್ದೀವಿ.
ಅಲ್ಲ, ನಿಮ್ಗೆ ಅದೇ ಇರೋ ಹುಳ ಇರೋದು ಊಟ ಇಟ್ಟರೆ ತಿಂತೀರಾ?
ಇಲ್ಲ ಇಲ್ಲ, ನಾವು ಆದಷ್ಟು ಅಷ್ಟು ಅಂಥದ್ದೇನಾರು ಪ್ರಾಬ್ಲಮ್ ಬಂದರೆ ಅಕ್ಕಿನ ಚೇಂಜ್ ಮಾಡಿಸ್ತೀವಿ. ಡಿಪೋಗೆ ವಾಪಸ್ ಕಳಿಸಿ, ಎಷ್ಟೋ ಸರಿ ವಾಪಸ್ಸು ಕಳಿಸಿ ಬೇರೆ ಅಕ್ಕಿ ತರಿಸಿದ್ದೀವಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಗೊತ್ತಾಯ್ತು ನಿಮ್ಗೆ.
ಒಂದ್ ಇಪ್ಪತ್ತು ಸರಿ ಕೇಳಿದೀವಿ, ಇಪ್ಪತ್ತು ಸರಿ ಕೇಳಿದೀವಿ, ಇಪ್ಪತ್ತು ಸರಿ ಕೇಳಿದೀವಿ.
ಅದೇ ಊಟದಲ್ಲಿ ಊಟದಲ್ಲಿ ಹುಳ ಸಿಕ್ಕರೆ ನೀವು ತಿಂತೀರಾ? ನಿಮ್ ಮಕ್ಕಳಿಗಾದ್ರೆ ಕೊಡ್ತೀರಾ?
ಅಲ್ಲ ಸರ್, ನಮ್ಮ ಮಕ್ಕಳು ಅಷ್ಟೇ ಅಲ್ಲ, ನಮ್ಮ ಹಾಸ್ಟ್ಲ್ ಮಕ್ಳಿಗೂ ಕೊಟ್ಟಿಲ್ಲ, ಅದನ್ನ ಹಂಗೆ ಎತ್ಸ್ಬಿಟ್ಟು ಬೇರೆ ಊಟ ಮಾಡಿಸಿದ್ದೀವಿ ನಾವು. ದಯವಿಟ್ಟು ಅರ್ಥ
ಕೊಟ್ಟಿದ್ದೀರಲ್ವಾ?
ಮಾಡ್ಸಿಲ್ಲ, ಮಾಡ್ಸಿಲ್ಲ. ಯಾವತ್ತು ಯಾವತ್ತು ಸರ್ ಮಾಡ್ಸಿದ್ದೀರಾ ಊಟ ನೀವು?
ಇವಾಗ ಊಟ ಹುಳ ಇರೋದು ಕೊಟ್ಟಿದ್ದೀರಲ್ವಾ?
ಮಾಡ್ತೀನಪ್ಪ.
ಯಾವತ್ತು ಮಾಡ್ಸಿದಾರೆ ಹೇಳ್ಬಿಡಿ ಸರ್ ನೀವು ಊಟ.
ಎಷ್ಟೋ ಸರ್ ನೀವು ಕಂಪ್ಲೇಂಟ್ ಮಾಡಿದಾಗೆಲ್ಲ ಮಾಡಿಸಿದ್ದೀನಿ, ದಯವಿಟ್ಟು.
ಮಾಡ್ಸೇ ಇಲ್ಲ, ನೀವು ಮಾಡ್ಸೇ ಇಲ್ಲ, ನೀವು ಊಟನೇ ಮಾಡ್ಸಿ ಸರ್. ನಾವು ಊಟ ತಿಂದಿರ ಎಷ್ಟು ದಿನ ಇದೀವಿ ಗೊತ್ತಾ ಸರ್ ನಿಮ್ಗೆ?
ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು C T V ನ್ಯೂಸ್ಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ್ದಾರೆ. ಇದರಿಂದ ನಮ್ಮ ವರದಿಗಾರ ಕೂಡಲೇ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ತಿಳಿದು ಜಿಲ್ಲಾಧಿಕಾರಿ ಹಾಗೂ ಅಪರ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ತಕ್ಷಣ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. ರಾತ್ರಿ ನಡೆದ ಘಟನೆಯನ್ನು ಪರಿಶೀಲಿಸಿ ಹಾಸ್ಟೆಲ್ ಸಿಬ್ಬಂದಿಗೆ ನೋಟಿಸ್ ಜಾರಿ ಮಾಡಲಾಗಿದೆ.
ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು Doctor B R Ambedkar metric ನಂತರದ ಪದವಿ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ C T V ವರದಿಗಾರರಾದ ರಮೇಶ್ ಗೌಡರವರು ಸಹ ಹೋಗಿ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿರ್ತಾರೆ. ಸೊ ಆವಾಗ ಕೆಲವೊಂದು ನ್ಯೂನತೆಗಳು ಕಂಡು ಬಂದಿರುವ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಅಪರ ಜಿಲ್ಲಾಧಿಕಾರಿಗಳಿಗೂ ಸಹ ಅವರು ಅಲ್ಲಿಂದಲೇ ಮಾತಾಡಿ ಕೆಲವೊಂದು ಫೋಟೋಸನ್ನು ಕಳಿಸಿರುತ್ತಾರೆ, ಊಟ ಸರಿ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ಅದನ್ನು ನನ್ನ ಗಮನಕ್ಕೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಈ ವಿಚ ವಿಚಾರವಾಗಿ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲು ಸಹ ಸೂಚಿಸಿರುತ್ತಾರೆ. ಅದರಂತೆ ಇವತ್ತು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ನು ಸಹ ಕಳಿಸಿ ನಾವು ಅದನ್ನು ಪರಿಶೀಲನೆ ನಡೆಸಿದ್ದೀವಿ. ಮತ್ತು ನಾನು ಸಹ ಅದೇನು ನಡೆದಿದೆ ಅನ್ನೋದ್ರ ಬಗ್ಗೆ ಎಲ್ಲ ಪರಿಶೀಲನೆ ನಡೆಸಿದಾಗ ಅಲ್ಲಿ ವಾರ್ಡನ್ ರ ಪ್ರವೀಣ್ ಚಂದ್ರರವರು ಮತ್ತು ಇತರೆ ಸಿಬ್ಬಂದಿ, ಅಂದರೆ ಅಡುಗೆಯವರು, ಅಡುಗೆ ಸಹಾಯಕರು, ಅಲ್ಲಿ ಮಕ್ಕಳಿಗೆ ಏನು ಮೆನು ಚಾರ್ಟ್ ಪ್ರಕಾರ ಊಟ ಕೊಡಬೇಕಾಗಿತ್ತು, ಆ ಊಟದಲ್ಲಿ ಕ್ವಾಲಿಟಿ ಇಲ್ಲ ಮತ್ತು ಏನು ನಿನ್ನೆ ಚಿಕನ್ ಕೊಡಬೇಕಾಗಿತ್ತು, ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ, ಮತ್ತು ಅದರಲ್ಲಿ ಚಿಕನ್ ಪೀಸಸ್ಸು ಕಡಿಮೆ ಇದೆ, ಮತ್ತು ಮೊಸರು ಬಜ್ಜಿಯಲ್ಲಿ ಮೊಸರಿಲ್ಲ ಅನ್ನೋದ್ರ ಈ ಥರದ್ದು ನ್ಯೂನತೆಗಳನ್ನು ಆ ಮಕ್ಕಳು ಮತ್ತು ವರದಿಗಾರರು ಸಹ ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ ತದನಂತರ ನಾವು ಕೂಡಲೇ ಆ ಒಂದು ವಾರ್ಡನ್ ಪ್ರವೀಣ್ ಚಂದ್ರ ಪ್ರಭಾರ ವಾರ್ಡನ್ರವ್ರಿಗೆ ನೋಟಿಸನ್ನು, ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಮತ್ತು ಅಲ್ಲಿರೋ ಸಿಬ್ಬಂದಿ ಯಾರು ಹೊರಗುತ್ತಿಗೆ ಸಿಬ್ಬಂದಿ ಇದ್ದಾರೆ, ಅವ್ರಿಗೆ ಯಾರು ಈ ಥರ ಅಸಭ್ಯವಾಗಿ ಅನುಚಿತ ವರ್ತನೆ ಅವ್ರ ಮಕ್ಕಳ ಜೊತೆ ಸರಿಯಾಗಿ ವರ್ತನೆ ಮಾಡ್ತಾ ಇಲ್ಲ ಅಂಥವ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಈಗಾಗಲೇ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ತಿಳಿಸಿದ್ದೀವಿ. ಅಂಥವ್ರನ್ನ ಇದ್ದರೆ ಅವ್ರನ್ನ ಕೆಲಸದಿಂದನೂ ಸಹ ವಜಾ ಮಾಡ್ತೀವಿ ಇವತ್ತೇ. ಮತ್ತು ಇದನ್ನು ಮರುಗಣಿಸ್ದಂಗೆ ಅಲ್ಲಿ ಆ ಊಟ ಏನು ಮೆನು ಚಾರ್ಟ್ ಪ್ರಕಾರ ಸರ್ಕಾರಿ ನಿಯಮಗಳಂತೆ ಮೆನು ಚಾರ್ಟ್ ಪ್ರಕಾರ ಊಟ ಕೊಡಬೇಕು, ಅದು ರುಚಿ ಶುಚಿಯಾದ ಊಟ ಕೊಡಬೇಕು, ಅಲ್ಲಿ ಹೊರ ಮತ್ತು ಒಳ ಆವರಣ ಶುಚಿಯಿಂದ ಇಟ್ಕೋಬೇಕು ಮತ್ತು ಅಲ್ಲಿನ ಮಕ್ಕಳಿಗೆಲ್ಲ ವ್ಯವಸ್ಥೆ ಕಲ್ಪಿಸೋ ಕಲಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಹಾಯಕ ನಿರ್ದೇಶಕರಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀನಿ. ನಾನು ಸಹ ಇವಾಗ ಹೋಗಿ ಅದನ್ನು ಭೇಟಿ ಮಾಡ್ತೀನಿ. ಸೊ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಈ ಥರ ಮರುಗಣಿಸ್ದಂಗೆ ಮತ್ತು ಆ ಸಿಬ್ಬಂದಿಗೂ ಸಹ ಎಚ್ಚರಿಕೆಯನ್ನು ಕೊಟ್ಟು ಸುಸೂತ್ರವಾಗಿ ನಡೆಸೋದಕ್ಕೆ ನಾನು ನಿರ್ದೇಶನವನ್ನು ಕೊಡ್ತೇನೆ.
Towdanahalli Ramesh, C T V news, Chikkaballapur.